ಸೊ ಆಗಲ್ಲಿ ಹೇಳ್ದಂಗ ಶೃಂಗೇರಿ ಮುಗಿಸಿದ್ವಿ. ಶೃಂಗೇರಿ ಮುಗಿಸ್ಕೊಂಡು ಇವಾಗ ಕಿಗ್ಗ ಹೊರಟೀವಿ. ಸಿರಿಮನೆ ಫಾಲ್ಸ್ ಅಂತ ಐತಿ, ಅಲ್ಲಿ ಹೋಗಿ ಅಲ್ಲಿಂದ ಚಿಕ್ಕಮಗಳೂರು ಹೋಗ್ಬೇಕು. ಎಲ್ಲರೂ ಹಿಂಗೆ ರೆಡಿ ಆಗ್ಯಾರ. ನಾವು ಮುಂದೆ ಹೋಕ್ಕವ್ ಈಗ, ನಮ್ಗೆ ಸ್ವಲ್ಪ ರೋಡ್ ಗೊತ್ತೈತಿ, ಪಟ ಪಟ ಹೋಗ್ತೀವಿ. ಇವ್ರು ಕಾರ್ನರ್ ಬರಲಿ ಆರಾಮ, ಸ್ಲೋ ಬರೋ ಸ್ಲೋ ಬರೋ ಜೊತೆ ಹೋಗ್ತೀವಿ. ಗೊತ್ತಿದ್ದ ರೂಟಲ್ಲಿ ಪಟ ಪಟ ಹೋಗೋಣ ಅಂತ ಅಷ್ಟೇ. ನಾವೀಗ ಹಿಂಗೆಲ್ಲ ನಿಂದ್ರದ್ ನೋಡಿ ಎಲ್ರು ಅದೇ ನಿಂತು ನಿಂತು ಹೋಗ್ತಾರ. ನಾವ್ ಇಷ್ಟು ಜನ ನಿಂದ್ರದ್ ನೋಡಿ ಎಲ್ಲ ನಿಂತು ನಿಂತಿದ್ದು ಏನಾಗೈತಿ ಏನಾಗೈತಿ ಅನ್ನೋರ್ಗೈತಿ ನೋಡಕ್ಕಾರ. ಸೊ ಈಗ ಬಂದೆ ಸಿರಿಮನೆ ಫಾಲ್ಸಿಗೆ. ಇನ್ ನೋಡ್ರಿ ಗಾಡಿ ಹಚ್ಚೇವಿ. ಈಗ ಅಲ್ಲಿ ನಮ್ಮ ಹುಡುಗರು ಸೋಡಾ ಕುಡಿಯಕ್ಕೆ ಹೋಗಿದ್ರು, ಸೋಡಾ ಕುಡ್ದು ಬಂದ್ರೆ ನಮ್ಮ ಟೂರಿಸ್ಟ್ ಏನಂತ, ನಾ ಏನಂತೀಯಪ್ಪ ಗಂಟೆ ತಗೊಂಡೆ ನಿಂದು? ಹಂಗಲ್ಲ ಮಾರಾಯ, ಏನು ಮನೇಲಿ ಗಂಟೆ ಬೇಕಂದೆಲ್ಲ ಹಂಗನ್ನ ಬರೀ ಡಬಲ್ ಮೀನಿಂಗ್ ಮಾತಾಡ್ತೇನೆ.
ಆ ಥರ
ಇವಾಗ ಏನು ಇಂಟ್ರೆಸ್ಟ್ ಇಲ್ಲ, ಇವಾಗಲೇ ಪ್ರಸಾದ ಮಾಡ್ಕೊಂಡು ಬಂದೀವಲ್ಲ. ನೋಡ್ರಿ ಎಷ್ಟು ಜನ ವೈಟ್ ಹಾಕ್ಯಾರ ನೋಡ್ರಿ ಇವತ್ತು.
ವೈಟ್ ಅನ್ಕೋಬೇಡಿ, ಏನ್ ಹಾಕ್ಬೇಕು ಅನ್ಸ್ತು.
ವೈಟ್, ದೇವಸ್ಥಾನ ಹೋಗ್ಬೇಕಂತ ವೈಟ್ ಹಾಕಿರೋದು.
ಸರ್ವೆ ನಂಬರ್ ನೋಡ್ಕೊಂಡು.
ಬ್ಯಾಕ್ಗ್ರೌಂಡ್ ಮ್ಯೂಸಿಕ್ನ ಸ್ವಲ್ಪ ಇಗ್ನೋರ್ ಮಾಡಿ.
ಇಲ್ಲ ಅಂದ್ರೆ ಇಷ್ಟ ಆದ್ರೆ ಅಲ್ಲೇ ಹತ್ರದಲ್ಲಿ ಎಲ್ಲಾದ್ರೂ ಇದ್ರೆ ಹೋಗಿ ತಗೊಬಂದು ತಿನ್ನಿ, ಬೇಡ ಅನ್ನಲ್ಲ.
ಸೊ ಇದು ಶೃಂಗೇರಿಯಿಂದ ಒಂದು 15 ಕಿಲೋಮೀಟ್ರಾ? ಶೃಂಗೇರಿಯಿಂದ 15-20 ಕಿಲೋಮೀಟ್ರ್ ಆಕತ್ತೆ ಅಷ್ಟೇ, ಭಾಳ ಏನಾಗಲ್ಲ. ಇಲ್ಲೇ ಕೆಳಗೈತಿ. ನಮ್ಮ ಟೂರಿಸ್ಟ್ ದುಡ್ಡು ಕೊಡಕತ್ತಾನ.
ನನ್ ತೋರ್ಸದ್ ಬಿಡು, ಎಷ್ಟು ಅಂತ ತೋರಿಸ್ತೀನಿ.
ಅದು ತಂಬ ಇಲ್ಲಿ 100. ನೋಡ್ರಿ ಎಲ್ಲ ಡೀಲ್ ಡೀಲ್ ಮಾಡ್ಕೊಳಕತ್ತಾರೆ. 50 ರೂಪಾಯಿ ಐತಂತ. ಅಡಲ್ಟ್ಸ್ 50, ಮಕ್ಕಳಿಗೆ 20. ಬೆಳಿಗ್ಗೆ 8ರಿಂದ ಸಾಯಂಕಾಲ 6 ಗಂಟೆ ಮಟ್ಟ ಇರ್ತೈತಿ. ಇವನೇನೋ ತಿಂತಾನೆ ಬಾಂಬೆ ಇಲ್ಲ ಹೊಲಸ್ ಚಟ ಬಿಡ್ರ ಅವನ್ನ.
ಚಾಕ್ಲೇಟ್ ಅಲ್ಲಿ
ಫೋನ್ ಪೇ ಇಲ್ಲ.
50 ಐತೆ ನಾಳೆ.
ಅವ್ನು ನಮ್ಮ ಕ್ಯಾಶಿಯರ್ ಕೇಳ್ಬೇಕು ಬ್ರೋ ನೀನು. ಇವ್ ನಮ್ಮ ಕ್ಯಾಶಿಯರ್.
ಫೋನ್ ಪೇ ಐತಂತ.
ಹಾ,
ನಮಸ್ತೆ ಸರ್.
ಫೋನ್ ಪೇ ಕೇಳ್ ಬ್ರೋ.
ಕೇಳೋಣ.
ಇಲ್ಲಿ.
ನಮ್ಮ ಮನ್ಸು ನಮ್ಗೆ ಒಳ್ಳೇದ್ ಮಾಡಿದ್ರೆ ದೇವರು ಅಷ್ಟೇ.
ಸೊ ಅಣ್ಣ ನೋಡ್ತಾವನೆ, ಏನೇನೋ ಜ್ಯೂಸ್ ಹೇಳ್ತಾವನೆ. ಆದ್ರೆ ನಾವೆಲ್ಲ ಇವಾಗ ಕುಡಿಯೋ ಸ್ಥಿತಿಲಿ ಇಲ್ಲ.
ದುಡ್ಡು ಹಣ ಅಣ್ಣ ಅರೇಂಜ್ ಮಾಡ್ತಾನೆ.
ಇವ್ ಏನೇನೋ ಹೊಲಸ್ ಹೊಲಸ್ ಚಟ ಮಾಡ್ತಾನ.
ಲೇ ನಾ ಏನ್
ಏನೇನ ಅಡಿಕಿ ಅಡ್ಕಿ ಪಡ್ಕಿ ಏನೇನೋ ತಿಂತಾನ.
ಲೇ, ಅದ್ ಬಾಂಬೆಲೆ ಚಾಕ್ಲೇಟ್ ಅಲ್ಲೇ ಅದು.
ಚಾಕ್ಲೇಟಾ?
ಹಾ.
ಹಿಂಗ ಹಿಂಗ ಏನೇನ ಅಂತಾನ.
ಲೇ ಲೇ ಲೇ, ಚಾಕ್ಲೇಟ್ ಅಲ್ಲೇ ಗೈಸ್, ನೋಡಿ guys, this is chocolate guys.
Guys, ಇದು ಚಾಕ್ಲೇಟ್ ಅಲ್ಲ, ಸುಪಾರಿ ಇದು. ಚಾಕ್ಲೇಟ್ ಮಾತ್ರ ಅಲ್ಲ ಇದು.
ನಮ್ಮ ಮನೆಗ್ ನೋಡ್ರೆ ಮೆಟ್ಟಲ್ ಹೊಡಿತಾರಲೇ, ಚಾಕ್ಲೇಟ್ ಅಲ್ಲೇ ಅದು.
ಇದು ಸುಪಾರಿ. ಬೋಲೋ ಜುಬಾನ್.
ಇಷ್ಟು ಒಳ್ಳೆಯವನಾಗಿದ್ರು ಹಿಂಗೆಲ್ಲ ಮಾಡ್ತಿರಲ್ರಿ.
ಸೊ ನಾವು ಟೋಟಲ್ 13 ಜನ ಅದಾವಿ. ಎಷ್ಟು ಕೊಡಿ ಆತಿ ಬ್ರೋ?
13 ಜನ.
Mobile number 688840. Name ಹೇಳಿ.
ಪ್ರತೀಕ್.
ಇದನ್ನೆಲ್ಲ ಮ್ಯೂಟ್ ಮಾಡ್ದಂತವ್ರಿ, ನಾ ಏನ್ ನೀವು ನಂಬರ್ ತೋರ್ಸಲ್ಲ.
ದೀಪಕ್.
ಯಾವೂರು?
ಬಾಳೆಹೊನ್ನೂರು.
ಬ್ರೋ, ಡಿಸ್ಕೌಂಟ್ ಇಲ್ಲ?
ಇಲ್ಲ, 50 ರೂಪಾಯಿ ಹೋಗುತ್ತೆ. 13?
13.
6.
ಡಿಸ್ಕೌಂಟ್ ಇಲ್ಲ ಅಂತ ಬಿ.
ನಮ್ಮ ಹುಡುಗ ಚೈಲ್ಡ್ ಇಲ್ಲ, ಚೈಲ್ಡ್ಗೆ 20 ರುಪೀಸ್, 50 ಹಾಕ್ಬಿಟ್ರೆ.
ಹೌದು. ಏ, ನೀ ಫುಲ್ ಯಾಕೆ ತಗೊಂಡಿ ಚಿಲ್ಡ್ರನ್ನಿಗೆ?
ಅಣ್ಣ, ಒಂದ್ ಮಗು. ಅಣ್ಣ,
ಮಗಳು ಫಾರ್ಮಸಿ ಓದ್ತಿದ್ದೆ ಅಣ್ಣ.
ವಿಮಲಕ್ಕೆ ನಮ್ಮ ಮಗು.
ಅಣ್ಣ, ಸುಮ್ನೆ ಇವೆಲ್ಲ ಹಚ್ಕೊಂಬಂದಾನ ಫೇಕಿಂದ ಕೂದ್ಲು.
ಲೇ ಹಾಕ್ರಲೇ, ಹೋಗ್ ಬೆಳೀತಿದ್ದಲೇ. ಒಂದಿನ ನಾನು ತಗೊಂಬಂದು ಇಷ್ಟು ಗಡ್ಡ ಬಿಡ್ಕೊಂಡು ತೋರಿಸ್ತೀನಿ ತಡಿ.
ನೋಡಿ ಗಾಯ್ಸ್. ಸೊ ಫ್ರೆಂಡ್ಸ್, ಇಲ್ಲಿ ನಾವು ತಗೊಂಡ್ವಿ 50 ರೂಪಾಯಿಗೆ ಒಂದು. ಟೋಟಲ್ 650 ಅಮೌಂಟ್ ಕೊಟ್ಟವಿ. ಬರ್ರಿ ಹೋಗೋಣ ಬ್ರದರ್. 13 members brother. ಓಹೋ, ಟೈಮ್ ಲ್ಯಾಪ್ಸ್ ಹಾಕೊಂಬಿಡಿ ಸುಮ್ಮನೆ. ಇದೆಲ್ಲ ಅಲ್ಲಿ ಮಟ್ಟ ಹೋಗೋ ಅಷ್ಟರಲ್ಲಿ ಎಲ್ಲ ಲಫಡ ಆಗುತ್ತೆ. ಟೈಮ್ ಲ್ಯಾಪ್ಸ್ ಹಾಕೋದು ಚಲೋ ಅಲ್ಲ ಸುನೀಲ? ಹ್ಞೂ
ಹೋಗಿ ಸರಿಪಾ.
ಹ್ಞೂ ಮಾಡೋಣ ಮಾಡೋಣ. ಸೊ ನೋಡಿ, ಅಲ್ಲಿ ಪಾಪು ಹೆಂಗೈತೆ ಆಡೋದು. ಫುಲ್ ಎಲ್ಲ ನೀರಿನ ಸೌಂಡು ಜಾಸ್ತಿ ಕೇಳತ್ತೈತಿ.
ಕಿರಣ್ ಸೌಮ್ಯ.
ಇದು ಅದು ಒಬ್ಬೇಕದಾಳಲ್ಲಿ. ಗೈಸ್, ಏನ್ ಗೊತ್ತಾ?
ಹಾ, ಗೊತ್ತು.
ಇವತ್ತು ನಾವು ಫಾಲ್ಸಿಗೆ ಹೋಗ್ತಾ ಇದ್ದೀವಿ ಗಾಯ್ಸ್.
ಹೋಗ್ತಾ ಇದೆ. ಬಾರ ಬರೀ ತೆಗಿಬೇಡ. ಗಾಯ್ಸ್, ಇಲ್ಲಿ ನೋಡಿ ಗಾಯ್ಸ್.
ಅಲ್ಲಿ ನೋಡಿ, ಅಲ್ಲಿ ಸಸ್ತಾ ಯೂಟ್ಯೂಬರ್ ಬಂದವನೆ.
ಸೊ ಫಾಲ್ಸ್ ಅಂತೂ ನನಗೆ ಕಾಣ್ತೈತಿ, ನಿಮಗೆ ಕಾಣಕ್ಕಂತೂ ನಾನು ಬಿಡಲ್ಲ. ಅಲ್ಲಿ ಹೋದ್ಮೇಲೆ ಕ್ಲಿಯರ್ ವ್ಯೂ ಕೊಡ್ತೀನಿ. ಟೈಮ್ ಲ್ಯಾಪ್ಸ್ ಎಲ್ಲ ಬೇಡ, ಇಲ್ಲ ಮಾತಾಡ್ಕೊಂಡೆ ಬಂದ್ಬಿಡ್ತು.
ಸಿರಿಮನೆ ಗಾಯ್ಸ್.
ಸಿರಿಮನೆಗಾಯ್ತಂತೆ. ಏ, ನೀರು ಆದ್ರೂ ಭಾಳ ಐತಪ್ಪ. ನಾ ಇಲ್ಲ ಅನ್ಕಂಡೆ, ನೀರು ಇರಲ್ಲ ಬಿಡು ಅಂತ ಅನ್ಕಂಡೆ.
ಏಯ್ ಸರ್,
ಬ್ರೋ, ಇಂತಲ್ಲೆಲ್ಲ ಫೋಟೋ ಶೂಟ್ ಮಾಡ್ಲಿಲ್ಲ ಅಂದ್ರೆ ಹೆಂಗೆ ಬ್ರೋ? ಕ್ಯಾಮ್ರಾ ತಂದ್ರೆ ಇಲ್ಲ ಬ್ರೋ?
ಕ್ಯಾಮ್ರಾ ಯಾರು ತರ್ಲಿಲ್ಲ?
ಏ ಇಲ್ಲ, ತಂದಿಲ್ಲ.
ಐಫೋನ್ ಐತಲ್ಲ.
Sad life.
ಇದು ನೋಡಕ್ ಬಂದ್ವಾ?
ತೋರ್ಸ್ಲಾ ತೋರ್ಸ್ಲಾ? ಯೋ, ಒಂದ್ ಸಿನಿಮ್ಯಾಟಿಕ್ ಹಾಕ್ತೀನಿ ನೋಡಿ. ಹೆಂಗೈತೆ ಫಾಲ್ಸ್?
ಚೆನ್ನಾಗೈತೆ.
ಚೆನ್ನಾಯ್ತಾ?
ಹಾ, ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳು. ಸಬ್ಸ್ಕ್ರೈಬ್.
ಬಂದ್ರ ನೋಡಿ ಇವ್ರದ್ರೆ.
ಏನಪ್ಪಾ ಹೇಳು,
ಹೇಳಿ ಹೇಳಿಲ್ಲ.
ಏನ್ ಹೇಳು?
ಹಾಯ್.
ಓ, ಈ ತರ ವ್ಯೂ ಐತಿ. ಹಾಕ್ಲಾ ಯೂಟ್ಯೂಬ್ ಅಲ್ಲಿ? ಬೇಡವಾ?
ಇಷ್ಟ ಇಲ್ವಂತೆ ತೆಗಿಯೋ.
ಅಥವಾ ಸೊ ಬಂದಾವಿಲ್ಲಿ ಫುಲ್ ಮಸ್ತ್ ಚಿಲ್ಡ್ ನೀರು, ಕಾಲೆಲ್ಲ ಜುಣು ಜುಣು ಅನ್ನತ್ತ. ನೀನು ಫುಲ್
ಅಭ್ಯಾಸ ಆಗೋಯ್ತು ಅವಾಗ್ಲಿಂದ ಇದ್ದಿ ಇದ್ದಿ, ಅದೇ ಏನ್ ದೊಡ್ಡ ವಿಷಯ ಇಲ್ಲ.
ಫುಲ್ ಜುಣು ಜುಣು ಅನ್ನತ್ತ ನೀರಂತೆ. ಫೋಟೋ ಶೂಟ್ ಎಲ್ಲ ಆತ, ಅದು ಅಲ್ಲಿ ಮಾಡತ್ತಾರ ನೋಡಿ, ಎಲ್ಲ ಮಾಡತ್ತಾರ.
ಇನ್ನೊಂದಷ್ಟು ಜನ ಮೇಲ್ಗಡೆ ಮಾಡ್ತಾ ಇದ್ದಾರೆ, ಇನ್ನೊಂದಷ್ಟು ಜನ ಮೇಲ್ ಮಾಡ್ತಾ ಇದ್ದಾರೆ.
ಫೋಟೋ ಶೂಟ್ ಎಲ್ಲ ಮುಗಿಸ್ಕೊಂಡು ಹೋಗ್ಬೇಕು ಇವಾಗ ಸೀದಾ ಚಿಕ್ಕಮಗಳೂರು. 110 ಕಿಲೋಮೀಟರ್ ಐತಿ, 110 ಕಿಲೋಮೀಟರ್ ಐತಿ. ಹೋಗ್ಬೇಕು, ಪಟ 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 ಹೋಗ್ಬೇಕು. ಆಮೇಲೆ ಚಳಿ ಜಾಸ್ತಿ ಆಯ್ತು ಅಂದ್ರೆ ಮತ್ತೆ ನಡೆಯಂಗಿಲ್ಲ, ಹೌದಿಲ್ಲಪ್ಪ?
ಹೌದಪ್ಪ.
ಸೊ ಫಾಲ್ಸ್ ಎಲ್ಲ ಮುಗಿಸ್ಕೊಂಡು ಮೇಲೆ ಬಂದ್ವಿ, ಫೋಟೋ ಶೂಟ್ ಆಯ್ತು. ಈಗೇನಿಲ್ಲ, straight one stretch to Chikmagalur. Full ಅಲ್ಲಿ ಇಳಿದು ಹತ್ತಿ ಇಳಿದು ಹತ್ತಿ ದಮ್ ಹತ್ಬಿಡ್ತ. ವಾಯ್ಸ್ ಸ್ವಲ್ಪ ಹೊಂಟತಿ ನೀರು ಚೇಂಜ್ ಆಗಿದ್ದಕ್ಕೆ.
ಸೊ ಈಗ ಬಾಳೆಹೊನ್ನೂರು ಭದ್ರಾ ಕೆಫೆ ಅಂತ ಐತಿ, ಅಲ್ಲಿ ಬಂದಾಗ, ಅಂದರೆ ಭದ್ರಾ ಸ್ಟಾಪ್ ಕೆಫೆ ಇದು. ಇನ್ನೂ 50 ಕಿಲೋಮೀಟರ್ಸ್ ಐತಿ.
50?
ಹ್ಞೂ, ಇನ್ನೂ 50 ಕಿಲೋಮೀಟರ್ಸ್. ಚಿಕ್ಕಮಗಳೂರು 50 ಐತಲ್ಲ, ಇನ್ನೂ 50 ಕಿಲೋಮೀಟರ್ಸು. ಬಟ್ ಹುಷಾರಾಗಿ ಹೋಗ್ಬೇಕು, ಅಂದರೆ ದಾರಿ ಸರಿ ಇಲ್ವಂತೆ. ಹುಷಾರಾಗಿ ಹೋಗ್ತೀವಿ. ಬಟ್ ಫೋನಲ್ಲಿ ಚಾರ್ಜ್ ಇಲ್ಲ, ಚಾರ್ಜ್ ಇದು ಏನಪ್ಪ ವೀಡಿಯೋ ಮಾಡೋಕ್ಕೂ ಆಗಲ್ಲ. ಸೊ ಊರಿಗೆ ಹೋಗಿ, ಅಂದರೆ ಚಿಕ್ಕಮಗಳೂರು ಹೋಗಿ ರೂಮ್ಗೆ ಹೋದ್ಮೇಲೆ ವೀಡಿಯೋ ಮಾಡಿ ಎಂಡ್ ಮಾಡ್ತೀನಿ. ಅಲ್ಲಿವರೆಗೂ ಸ್ಟೇ ಟ್ಯೂನ್ಡ್ ಆಗಿ.